ನಮಸ್ಕಾರ. ಇವತ್ತು ಮುಂಜಾನೆ ನಾನು ಕಲ್ಲಪ್ಪಣ್ಣನ ಅಂಗಡಿ ಕಡೆಗೆ ಹೋಗಿದ್ದೆ. ಕಲ್ಲಪ್ಪಣ್ಣನ ಅಂಗಡಿ ಕಡೆಗೆ ಹೋದಂಥ ಸಂದರ್ಭದಲ್ಲಿ ಕಲ್ಲಪ್ಪಣ್ಣನ ಮುಂಜಾನೆ ಚಹಾ ಕುಡ್ಕೊಂಡು ಕುಂತ್ಬಿಟ್ಟಿದ್ದ. ಪಾತಮ್ಮ ಚಹಾ ಕುಡಿಯಮ್ಮ ಅಂತೇಳಿ ಚಹಾ ಕೊಟ್ಟ. ನಾನು ಚಹಾ ಕುಡಿಯೋಕತ್ತೆ. ಕಲ್ಲಪ್ಪಣ್ಣ ಚಹಾ ಕುಡಿತಾ ಕುಡಿತಾ ಒಂದು ಪ್ರಶ್ನೆ ಮಾಡ್ದೆ ನಾನು. ತಮ್ಮ, ನಗು ಮತ್ತು ಅಳು ಯಾರು ಎರಡರದೊಳಗೆ ಯಾವ್ದು ನೆಮ್ಮದಿ ಕೊಡ್ತದೋ ಅಂತ ನನಗನ್ನಿಸ್ತು, ನಗು ನೆಮ್ಮದಿ ಕೊಡ್ತದೆ, ಇನ್ನು ಅಳೋದಂತೂ ದುಃಖದಾಗ ಅದ, ಅದಕ್ಕೆ ಏನು ಸಂಬಂಧ ಇದೆ, ಇದ್ರ ವಿರುದ್ಧ ಅದ ಅದ ಅಂತೇಳಿ ನಾ ಏನಂದೆ, ನಗು ಖುಷಿ ಕೊಡ್ತದಪ್ಪ, ನೆಮ್ಮದಿ ಕೊಡ್ತದ ಅಂತ ನಾನು. ಕಲ್ಲಪ್ಪಣ್ಣ ಅಂದ, ತಮ್ಮ ನಗು ಹೆಂಗೆ ಖುಷಿ ಕೊಡ್ತದೋ, ನಗು ಸುಮ್ಮ ಮರೆಸ್ಬಿಡ್ತದೆ ನಮಗೆ, ಮೈ ಮರೆಸ್ಬಿಡ್ತದೆ ಅದು. ಅದರಲ್ಲಿ ಖುಷಿಗಂತಲೂ ಮೈ ಮರಿತೀವಿ ನಾವು ಅದು. ಆದರೆ ನಿಜವಾಗ್ಲೂ ನೆಮ್ಮದಿ ಕೊಡತಕ್ಕಂಥದ್ದು ಅಂದರೆ ಅಳುವು ಅಂತಂತಂದು. ನಾನು ಹೆಂಗೆ ಪಾಯಣ ಅಂತ ನಾ ಕೇಳಿದೆ. ಕಲ್ಲಪ್ಪಣ್ಣ ಹೇಳ್ತಾನೆ, ದುಃಖ ಆದಾಗ ನಾವು ಏನು ಮಾಡ್ತೀವಿ? ದುಃಖ ಆದಾಗ ಸುಮ್ಮ ಕುಂದಿರ್ತೀವಿ, ಭಾಳ ದುಃಖ ಆಯ್ತು ಅಂದ್ರೆ ಅಳ್ತೀವಿ ಅಂತ. ಹಾಂ, ಅಳ್ತಿಲ್ಲ ಅಂತ ಅತ್ತ ಮೇಲೆ ಏನಾಗ್ತದೆ? ಸಮಾಧಾನ ಆಗ್ತದೆ. ಮತ್ತು ಸಮಾಧಾನ ಅಂದ್ರೆ ಏನದು? ನೆಮ್ಮದಿ. ಅದೇ ಸಮಾಧಾನ ಅಂದ್ರೆ ಏನದು? ನೆಮ್ಮದಿ ಅಂತ ಹೇಳೋದು. ಈ ರೀತಿಯಾಗಿ ನಗುವಿಗಿಂತಲೂ ಅಳುವಿನಲ್ಲಿ ಒಂದು ನೆಮ್ಮದಿಯ ನೆಲೆ ಇದೆ. ಅಳುವಿನಿಂದ ನಮ್ಮ ಮನಸ್ಸಿನ ಭಾರ ಕಡಿಮೆ ಆಗ್ತದೆ ಅನ್ನೋ ಮಾತು ನನ್ನ ಕಲ್ಲಪ್ಪಣ್ಣನಿಗೆ ಗೊತ್ತಾಯಿತು. ಅಳು ನಮ್ಮ ಜೀವನಕ್ಕೆ ಭಾಳ ಮುಖ್ಯ. ನಗು ಎಷ್ಟು ಮುಖ್ಯನೋ ಅದ, ಅಳುನೂ ಅಷ್ಟೇ ಮುಖ್ಯ. ಎರಡೂ ಬೇಕು ನಮಗೆ. ಈ ಕಡೆ ನಗುನೂ ಬೇಕು, ಆ ಕಡೆ ಅಳುನೂ ಬೇಕು. ಇಲ್ಲಿ ಒಂದು ಮಾತು ಬರ್ತದೆ, ಯಾಕೆ ಎರಡೂ ಬೇಕು ಯಾಕಂತಂದ್ರೆ, ಭಾಳ ಕಹಿ ಆದೇವು ಅಂದ್ರೆ ಪ್ರಪಂಚ ನಮ್ಮನ್ನು ಉಗುಳಿ ಬಿಡ್ತದೆ, ಭಾಳ ಸಿಹಿ ಆದೇವು ಅಂದ್ರೆ ಪ್ರಪಂಚ ನಮ್ಮನ್ನು ನುಂಗಿ ಬಿಡ್ತದೆ. ಅದಕ್ಕೆ ನಾವು ಪ್ರಪಂಚದಲ್ಲಿ ಇರಬೇಕು ಅಂದರೆ ಸಿಹಿ ಕಹಿಯಾಗಿ ಇರಬೇಕು. ಪೂರ್ತಿ ಸಿಹಿಯಾಗಿದ್ರೂ ನಡೆಯಲ್ಲ, ಕಹಿಯಾಗಿದ್ರೂ. ಹಂಗೆ ನಮ್ಮ ಜೀವನಕ್ಕೆ ನಗುವೂ ಬೇಕು, ಅಳುನೂ ಬೇಕು. ಎರಡೂ ಸಮ್ಮಿಶ್ರ ಇದ್ದಾಗ ಮಾತ್ರ ನಡೀತದೆ. ಸಿಹಿ ಕಹಿ ಹೆಂಗೆ ಅಲ್ಲಿ ಪ್ರಪಂಚಕ್ಕೆ ಬೇಕು, ಜೀವನಕ್ಕೆ ನಗು ಅಳುನೂ ಬೇಕಾಗ್ತದೆ. ಯಾಕಂದ್ರೆ ನಮ್ಮ ಬ ಮನಸ್ಸಿನ ಭಾರವನ್ನು ಇಳಿಸಿ ನಗು ಇಳಿಸೋದಿಲ್ಲ. ಮನಸ್ಸಿನ ಭಾರ ಒಳಗೆ ಇಟ್ಕೊಂಡು ನಾವು ಮುಖದ ಮೇಲೆ ಸಾಕಷ್ಟು ನಗು ನಗ್ಬೋದು, ಆದ್ರೆ ಒಳಗಿನ ಕೊರಗು ಅದು ನಾವು ಒಬ್ಬರೇ ಕುಂತೇವಂದ್ರೆ ಅದು ಎದ್ದು ಬಂದ್ಬಿಡ್ತದೆ ನಮ್ಮ ಎದುರು ಒಳಗಿನ ಕೊರಗು. ನಾಲ್ಕು ಮಂದ್ಯಾಗ ಆ ಕೊರಗು ಒಳಗೆ ಹೋಗಿರ್ಬೇಕಾಗ್ತದೆ, ನಾವು ಮರ್ತು ನಾಲ್ಕು ಮಂದ್ಯಾಗ ಆರಾಮಾಗಿರ್ಬೋದು. ಯಾವಾಗ ನಾವು ಒಬ್ಬರೇ ಇರ್ತೀವಿ ಅದು ಒಳಗಿಂದ ಎದ್ದು ಬಂದ್ಬಿಡ್ತದೆ. ಅದೇ ಅಳು ಹಂಗಲ್ಲ, ನಾವು ಒಬ್ಬರೇ ಕುಂತು ಅತ್ರೆ ಸಾಕು, ಅದು ಇದ್ದು ಬತ್ತು ಕೊರಗೆಲ್ಲ ಸ್ವಚ್ಛ ತೊಳ್ಕೊಂಡು ಹೋಗ್ಬಿಟ್ಟಿರ್ತದೆ. ಅಲ್ಲಿ ಮನಸ್ಸು ಹಗುರಾಗಿ ಬಿಟ್ಟಿರ್ತದೆ. ಅದಕ್ಕೆ ನೆಮ್ಮದಿ ಒಂದು ನೆಲೆಯನ್ನು ತಂದು ತೋರಿಸುವಂಥದ್ದೇ ಅಳು. ಅದಕ್ಕೆ ಅಳುನೂ ಕೂಡ ಭಾಳ ಮುಖ್ಯ. ಬಹಳಷ್ಟು ಜನ ನಾವು ಏನು ಮಾಡ್ತೀವಿ ಅಂದರೆ, ಮುಜುಗರದಿಂದ ಅಳುವನ್ನು ತಡೆ ಹಿಡಿತೀವಿ. ತಡೆ ಹಿಡಿಯೋ ಅವಶ್ಯಕತೆ ಇಲ್ಲ. ನಾವು ಏಕಾಂತಕ್ಕೆ ಹೋಗಿ ನಮ್ಗೆ ಸಾಕಾಗಷ್ಟು ಅತ್ತು ಬಂದ್ಬಿಡ್ಬೇಕು. ಕೆಲವೊಂದು ಸಾರಿ ಅಳ್ಬೇಕಂದ್ರೆ ಅತ್ತು ಬಂದ್ಬಿಡ್ಬೇಕು. ಅಲ್ಲಿ ಭಾವನೆಗಳು ಹರಿದು ಹೋಗ್ತಾವೆ. ಆ ಭಾರವಾದ ಭಾವನೆಗಳು ನಮ್ಮಿಂದ ಹರಿದು ಹೋಗ್ಬಿಡ್ತಾವೆ. ನಾವು ಹಗುರ ಆಗ್ತೀವಿ. ಹಗುರ ಆದೇವಂದ್ರೆ ಆನಂದ ನಮ್ಮಲ್ಲಿ ತುಂಬಿಕೊಳ್ತದೆ. ಅದಕ್ಕೆ ಒಂದು ಮಾತು ಏನಂದರೆ, ನಗುವಿಗಿಂತಲೂ ಅಳು ಭಾಳ ಸುಂದರವಾದ ವಸ್ತು. ಅದು ನಮ್ಮ ಎದೆಯ ಭಾರವನ್ನು ಇಳಿಸಿದಷ್ಟು, ಮನಸ್ಸಿನ ಕಲ್ಮಶವನ್ನು ತೊಳೆದಷ್ಟು, ಪಾಪವನ್ನು ಕಿತ್ತೆಸೆದಷ್ಟು ಯಾವ ತೀರ್ಥ ಪ್ರಸಾದಗಳು ಕೂಡ ಆ ಕೆಲಸ ಮಾಡೋಕ್ಕೆ ಸಾಧ್ಯ ಇಲ್ಲ. ಅಷ್ಟು ಪವಿತ್ರವಾದದ್ದು ಅಳು. ತೀರ್ಥ ಪ್ರಸಾದಕ್ಕಿಂತಲೂ ಪವಿತ್ರವಾದದ್ದು ಅಂತ ನನಗನ್ನಿಸ್ತದೆ. ಯಾಕಂದರೆ ಅಳುವಿನಿಂದ ನಮ್ಮ ಮನಸ್ಸು ಸ್ವಚ್ಛ ಆಗ್ತದೆ. ನಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಕೆಲವೊಂದು ಭಾರವಾದ ಭಾವನೆಗಳು ಹೋಗಿಬಿಡ್ತಾವೆ. ಆವಾಗ ನಮ್ಮ ಮನಸ್ಸು ಹಗುರ ಆಗ್ತಿತ್ತು, ನಾವು ಹಗುರ ಆಗ್ತೀವಿ. ಆವಾಗ ಆನಂದದ ಸೆಲೆ ಚಿಮ್ಮಕ್ಕೆ ಶುರುವಾಗ್ತದೆ. ಅದಕ್ಕೆ ಹೆಣ್ಮಕ್ಳು ನೋಡಿರಿ, ಅವ್ರು ಭಾಳ ವರ್ಷದ ಗಂಡು ಮಕ್ಳಕ್ಕಿಂತಲೂ ಹೆಣ್ಮಕ್ಳು ಹೆಚ್ಚಿಗೆ ಬದುಕ್ತಾರೆ. ಯಾಕಂದ್ರೆ ಅವ್ರು ಅವಾಗವಾಗ ಅಳ್ಕೊಂತ ಅಳ್ಕೊಂತ ತಮ್ಮ ಭಾವ ಭಾರವಾದ ಭಾವನೆಗಳನ್ನು ಹೊರಗೆ ಎಸಿತಾ ಹೋಗ್ತಾರೆ ಅವ್ರು. ನಮ್ಮಂಗೆ ಗಂಡು ಮಕ್ಳ ಗತ್ಲೆ ಓಸು ಒಳಗೆ ನುಂಗ್ಕೊಂಡು ಕುಂದ್ರಲ್ಲ. ಇದು ಗಂಡು ಮಕ್ಳ ಸ್ವಭಾವನೇ ನಮ್ದು ಒಂದು ಸ್ವಲ್ಪ ಸರಿ ಇಲ್ಲ ಅಂತ ಅನ್ನಿಸ್ತದೆ. ಕೆಲವೊಬ್ರು ಗಂಡು ಮಕ್ಳು ಇರ್ತಾರೆ, ಇಟ್ಟಿಟ್ಟಿಗೆ ಎಲ್ಲರ ಎದುರು ಅಳ್ತಾರೆ, ಅದೂ ತಪ್ಪು. ಅದಕ್ಕೆ ಅದಕ್ಕೂ ಬೆಲೆ ಇಲ್ಲ. ಅದಕ್ಕೆ ನಾವು ಈ ನಮ್ಮ ತೀರಾ ನೋವಾದಂಥ ಸಂದರ್ಭದಲ್ಲಿ ಅಳುವನ್ನು ತಡೆಯುವಂಥ ಅವಶ್ಯಕತೆ ಬೇಡ. ಒಬ್ಬರೇ ಕುಂತು ಹೊರಗೆ ಹಾಕ್ರಿ ಭಾವನೆಗಳನ್ನು, ಅದು ಹರಿದು ಹೋಗಲಿ ಅದು. ಏಕೆಂದರೆ ಮನಸ್ಸಿಗೆ ಹೊಸ ಸಂತಸದ ಭಾವನೆಗಳಿಗೆ ಅಲ್ಲಿ ಜಾಗ ಆಗಿಬಿಡ್ತದೆ. ಮನಸ್ಸಿನಲ್ಲಿ ಸಂತಸ ಉಂಟಾಗೋಕ್ಕೆ ಒಂದು ಹೊಸ ದಾರಿ ಉಂಟಾಗ್ತದೆ. ಅದಕ್ಕೆ ಅಳು ಬಂದಾಗ ತಡೆಯೋದು ಬೇಡ. ಆವಾಗ ನೀವು ಅದನ್ನು ಹೊರಗೆ ಹಾಕಲೇಬೇಕು. ಯಾವ ರೀತಿ ನಾವು ನಮ್ಮ ನಮಗೆ ಬೇಡವಾದದ್ದು ನಮ್ಮ ದೇಹದಿಂದ ಹೊರಗೆ ಹಾಕ್ತೀವಿ, ಅದೇ ರೀತಿ ಅಳುನೂ ಬೇಡವಾದ ಭಾವನೆಗಳನ್ನು ಮನಸ್ಸಿನಿಂದ ಹೊರಗೆ ಹಾಕಲೇಬೇಕು. ಇಲ್ಲಾಂದ್ರೆ ಮನಸ್ಸು ಹೊಲಸಾಗಿ ಹೋಗ್ತದೆ. ಅಲ್ಲಿ ಅಲ್ಲಿ ಮನಸ್ಸಿನ ಆರೋಗ್ಯ ಕೆಟ್ಟು ಹೋಗ್ತದೆ. ದೇಹದಿಂದ ಬೇಡವಾದ ವಸ್ತುಗಳು ದೇಹದಾಗ ಇಟ್ಕೊಂಡೇವ ಅಂದ್ರೆ ದೇಹದ ಆರೋಗ್ಯ ಕೆಡ್ತದೆ. ಅದೇ ರೀತಿ ಬೇಡವಾದ ಆಲೋಚನೆಗಳು ಮನಸ್ಸಿನಲ್ಲಿದ್ದೀವಿ ಅಂದ್ರೆ ಮನಸ್ಸೂ ಕೆಡ್ತದೆ. ಅದಕ್ಕೆ ಕೆಡೋದು ಬೇಡ. ಅಳು ಅದಕ್ಕೊಂದೇ ದಿವ್ಯ ಔಷಧಿ ಅಳು. ಅದನ್ನು ಅದ್ರ ಮೂಲಕ ಆಗಾಗ ಹೊರಗೆ ಹಾಕಬೇಕು. ಹೊರಗೆ ಹಾಕಿದರೆ ಮನಸ್ಸಿನ ಆರೋಗ್ಯ ಕೂಡ ಭಾಳ ಚೆನ್ನಾಗಿರ್ತದೆ. ಮನಸ್ಸಿನ ಆರೋಗ್ಯ ಚೆನ್ನಾಗಿತ್ತಂದ್ರೆ ನಮ್ಮ ಜೀವನದ ಆರೋಗ್ಯ ಚೆನ್ನಾಗಿರ್ತದೆ. ಇದು ಇಲ್ಲಿ ಮನಸ್ಸು ಚಂದ ಇತ್ತಂದ್ರೆ ಜೀವನವೂ ಚಂದ ಇರ್ತದೆ. ಅದಕ್ಕೆ ಜೀವನ ಚಂದ ಇರ್ಬೇಕಂದ್ರೆ ಮನ್ಸು ಚೆಂದಾಗಿರ್ಬೇಕು. ಮನಸ್ಸು ಚೆಂದಾಗಿರ್ಬೇಕಂದ್ರೆ ಅದು ಅಳುವಿನ ಔಷಧಿಯ ಅಗತ್ಯ ಇದೆ. ಅದಕ್ಕೆ ನಿರಂತರ ಅಲ್ಲ, ಅದೊಂದು ಔಷಧಿ ಸ್ವಲ್ಪ ಪ್ರಮಾಣದಾಗ ಬೇಕು. ಔಷಧಿ ನೋಡಿರಿ, ನಾವು ಯಾವಾಗಲೂ ಬಳಸೋದು, ಊಟ ಯಾವಾಗಲೂ ಬಳಸ್ತೀವಿ. ಆದರೆ ಔಷಧಿ ಅವಶ್ಯಕತೆ ಇದ್ದಾಗ ಮಾತ್ರ ಬಳಸ್ತೀವಿ. ಹಂಗೆ ಅಳುನು ಅವಶ್ಯಕತೆ ಇದ್ದಾಗ ಬಳಸಿ, ತಪ್ಪಲ್ಲ, ಬಳಸ್ಬೇಕು. ಧನ್ಯವಾದಗಳು.